ಇವತ್ತು ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿಯ ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ.
ಇದು ಹೊಸ ಅಧ್ಯಾಯ ಅಂತ ಏನ್ ಹೇಳಿದಾರಲ್ಲ, ಇವತ್ತು ಪ್ರೂವ್ ಮಾಡಿ ತೋರಿಸ್ತೀವಿ ಮೇಡಮ್.
ಜೈ ಸಿ ಎಸ್ ಕೆ. ನಾವು ಪಕ್ಕ Dhoni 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 Dhoni.
R C B Chennai ಹತ್ರ ಪಾಕ್ ಇಂಡಿಯಾ ಪಾಕಿಸ್ತಾನದ ಲೆಕ್ಕದಲ್ಲೇ ನಡೀತಾ ಇದೆ.
ಐದಲ್ಲ ಐವತ್ತು ಸಾವಿರ ಆದ್ರೂ ಟಿಕೆಟ್ ಕೊಟ್ಟು ಸಿಕ್ಕರೆ ತಗೊಂಡು ನೋಡ್ತೀವಿ ಇವತ್ತು ಧೋನಿ ಲಾಸ್ಟ್ ಮ್ಯಾಚ್ ಅಂತ.
ಕೊಹ್ಲಿ ಬಗ್ಗೆ ಮಾತಾಡ್ತಾ ಇದ್ರೆ ನೀವು, ಚಿರತೆ ಗೊತ್ತಾ ನಿಮ್ಗೆ ಯಾವ ತರ ಓಡುತ್ತೆ ಅಂತ?
ಕೊಹ್ಲಿ ಅವ್ರಿಗೆ ಕೊಟ್ಬಿಟ್ಟು ಶುಭ ಆಗ್ಲಿ ಅಂತೇಳಿ ಹಾರೈಸಕ್ ಬಂದಿದ್ದೀನಿ ಇವತ್ತು.
ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾವಿವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನ ಅಂಗಳದಲ್ಲಿದ್ದೀವಿ. ಇವತ್ತು ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿಯ ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ. ಇವತ್ತೇನಾದ್ರೂ ಮಳೆ ಬಿದ್ದರೆ ಮ್ಯಾಚ್ ಕೂಡ ಹೊಗೆ ಹಾಕೊಳ್ಳುತ್ತೆ, ಮನೆಗೆ ಹೋಗೋದಂತೂ ಆರ್ ಸಿ ಬಿ ಕನ್ಫರ್ಮ್ ಆಗುತ್ತೆ. ಇಫ್ ಏನಾದರೂ R C B versus C S K match ನಡೆದ್ರೆ ಮಾತ್ರ ಆರ್ ಸಿ ಬಿ ಅವರು ಒಳ್ಳೆ ರನ್ ರೇಟಿಂದ ಮ್ಯಾಚ್ನ ವಿನ್ ಆಗಬೇಕಾಗತ್ತೆ. ಬನ್ನಿ, ಇದ್ರ ಬಗ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಜನ ಆರ್ ಸಿ ಬಿ ಮ್ಯಾಚ್ನ ನೋಡೋಕ್ಕೆ ಕಾಯ್ತಾ ಇದ್ದಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಸರ್, ನೀವು ಇವತ್ತು ಆರ್ ಸಿ ಬಿ ಮ್ಯಾಚ್ ಮತ್ತು ಸಿ ಎಸ್ ಕೆ ಮ್ಯಾಚ್ ನೋಡೋಕ್ಕೆ ಅಂತ ಬರ್ತಿದ್ದೀರಾ ಸ್ಟೇಡಿಯಂಗೆ, ಏನು?
ಆರ್ ಸಿ ಬಿ ಮ್ಯಾಚ್ ಬರ್ತದೆ.
ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ? R C B C S K ಗೆಲ್ಲತ್ತೆ ಅಂತನಾ?
R C B hundred percent madam. R C B will win the match today because you want go for final, no? We will the match. ಹಾಂ, ಹಂಡ್ರೆಡ್ ಪರ್ಸೆಂಟ್.
ಹಂಡ್ರೆಡ್ ಪರ್ಸೆಂಟ್
ಹ್ಞೂ, ನಂಬಿಕೆ ಇದೆ.
ಏನಾದ್ರು ಮಳೆ ಬಿದ್ದರೆ ಮ್ಯಾಚ್ ಸ್ಟಾಪ್ ಆಗ್ಬೋದಲ್ಲ?
ಇಲ್ಲ, ಆಗಲ್ಲ. ಒಂದು ಒನ್ ಪಂಚ್.
ಮಳೆ ಬಿದ್ದರೆ
ಅಂತ ಮಳೆ ಇಲ್ಲ ಮತ್ತೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಮಳೆ ಇಲ್ಲ.
ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ?
ಆ್ಯಕ್ಚುಲಿ ಇವತ್ತು ರಾಯಲ್ ಚಾಲೆಂಜ್ ವಿನ್ ಆಗಬೇಕಾ, ಫೈನಲ್ಗೆ ಹೋಗ್ಬೇಕಂತೆ. ರಾಯಲ್ ಚಾಲೆಂಜ್ ವಿನ್ ಆಗಿಲ್ಲ ಅಂದರೆ ಅಷ್ಟೇ.
ಇಬ್ರು ಪರ್ಫಾರ್ಮೆನ್ಸ್ ಮಾಡಬೇಕು. ವರುಣ ಭಗವಾನು ಸ್ವಲ್ಪ ಕರುಣೆ ತೋರಿಸ್ಬೇಕಂತ ನಾನು ಬೇಡ್ಕೊಂತೀನಿ. ಹೆಂಗು ಹೈ ವೋಲ್ಟೇಜ್ ಮ್ಯಾಚ್ ಅಂತ ಇರುತ್ತೆ. ನಾನು ಪಕ್ಕ ಧೋನಿ ಅಭಿಮಾನಿ, ಬಟ್ ಇದ್ರೂ ನನ್ನ ನಾನು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀನಿ. ಸಿ ಎಸ್ ಕೆನ ಹೊಡೀರಿ, ಗೆದ್ದು ಹೊಡಿ ಹೊಡ್ಬಿಟ್ಟು ಗೆದ್ ಗೆದ್ಬಿಟ್ರೆ ನಾನೇ ನಾನೇ ಹೊಡೀರಿ, ಹೊಡೆದ್ರು ಸಂತೋಷ. ಬಟ್ ಆದ್ರೂ ನಾವು ಪಕ್ಕ ಸಿ ಎಸ್ ಕೆಗೆ ಸಪೋರ್ಟ್ ಮಾಡ್ತೀವಿ. ಜೈ ಸಿ ಎಸ್ ಕೆ. ನಾವು ಪಕ್ಕ ಧೋನಿ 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 ಹೊಡೆದ್ರೆ ಸಂತೋಷ.
ಇಲ್ಲ, ನಾವೇ ಗೆಲ್ಲೋದು.
ಓಕೆ, ಯಾರು ಯಾರು ಗೆಲ್ಬೋದು ಇವತ್ತು?
ಸಿ ಎಸ್ ಕೆಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಅಡ್ವಾಂಟೇಜ್ ಇದೆ ಅಂತ ಅನ್ಕೊಂತೀನಿ. ಸಿ ಎಸ್ ಕೆಗೆ ಅಡ್ವಾಂಟೇಜ್ ಇದೆ ಅಂತ ಅನ್ಕೊಂತಾ ಇದ್ದೀನಿ ನೆಟ್ ರನ್ ರೇಟ್ ಮೇಲೆ. ಬಟ್ ಆರ್ ಸಿ ಬಿ ಬಂದು ಆರ್ ಸಿ ಬಿ ಅದೇ ಹದಿನೆಂಟು ಓವರ್ ಹೊಡೆದ್ರೆ ಆರ್ ಸಿ ಬಿಗೆ ಅಡ್ವಾಂಟೇಜ್. ಯಾಕಂದ್ರೆ R C B net run rate ಸ್ವಲ್ಪ ಪಾಯಿಂಟ್ ತರ್ಟಿ ನೈನ್ ಅಲ್ಲಿ ಇರೋದ್ರಿಂದ.
ಆರ್ ಸಿ ಬಿನೇ ಸೋತ್ರು ಗೆದ್ರು R C B ಅಷ್ಟೇ.
R C B
ಜೈ R C B.
R C B ಇವತ್ತು ಮ್ಯಾಚ್ನ ವಿನ್ ಆಗತ್ತೆ ಅಂತ ಅನ್ಕೊಂಡಿದ್ದೀರಾ?
ಪಕ್ಕ ಗ್ಯಾರಂಟಿ ಆಗುತ್ತೆ ವಿನ್ ಅಂತೂ. ಮಳೆ ಅಷ್ಟೇ ಬರಬಾರ್ದು, ಮಳೆ ಬಂದರೆ ಮತ್ತೆ ಲಾಸ್, ಒಂದೊಂದು ಪಾಯಿಂಟ್ ಕೊಡುತ್ತೆ.
ಹೇಗಿದೆ ಜೋಶ್ ಇವತ್ತು ಆರ್ ಸಿ ಬಿ?
ನಮ್ದಂತೂ full craze, R C B ಅಂದರೆ ಕ್ರೇಜ್. ನಾವು ರಾಯಚೂರಿಂದ ಬಂದಿದ್ದೀವಿ ನೋಡ್ಬೇಕಂತ, ಟಿಕೆಟ್ ಸಿಗ್ತಾ ಇಲ್ಲ.
ಓಕೆ, ಇವತ್ತು will Jacks ಬೇರೆ ವಾಪಸ್ ಇಂಗ್ಲೆಂಡಿಗೆ ಹೋಗ್ಬಿಟ್ಟಿದ್ದಾರೆ.
ಹೌದು.
ಆರ್ ಸಿ ಬಿ ಫಾರ್ಮ್ಗೆ ಇವಾಗ ಇವಾಗ will Jacks ಇದ್ಮೇಲೆ ಬಂದಿದೆ, ಆ ಫಾರ್ಮ್ ಏನಾದ್ರು ಮೇಂಟೈನ್
ಈ ಅದೇ ಮೇಂಟೈನ್ ಸೇಮ್. ಯಾಕಂದ್ರೆ ಈಗ ಮತ್ತೆ ಮ್ಯಾಕ್ಸ್ವೆಲ್ ಬರುತ್ತಾನಲ್ಲ, ಪಕ್ಕ ಅದೇ ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿನೇ ಗೆಲ್ಲೋದು.
ಸಲ ವಿನ್ ಆಗತ್ತಾ?
ಕಂಪಲ್ಸರಿ ವಿನ್ ಆಗ್ಲೇಬೇಕು ಇವತ್ತು.
ಮಳೆ ಬಿದ್ರೆ ಸ್ಟಾಪ್ ಆಗುತ್ತಲ್ಲ?
ಇಲ್ಲಲ್ಲ, ಮಳೆ ಬರಲ್ಲ ಇವತ್ತು. ಆರ್ ಸಿ ಬಿ ಫ್ಯಾನ್ ಏನು ಸುಮ್ಮನೆನಾ ಇವತ್ತು?
ಹೆಂಗಿದೆ ಜೋಶ್ ಮತ್ತೆ?
ಅಲ್ಲ, ಅದಕ್ಕೆ ಟಿಕೆಟ್ಗೋಸ್ಕರ ವೇಟಿಂಗ್ ಅಲ್ಲಿ ಇದ್ರಿ. ನನ್ನ ಹತ್ರ ನಾಲ್ಕು ಸಾವಿರ ರೂಪಾಯಿ ಇದ್ರೆ ನೀವು ಕೊಟ್ಟರೆ ನಾನು ಹಂಗೆ ಟಿಕೆಟ್ ಇಸ್ಕೊಬಿಡ್ತೀನಿ ಈಗ.
ಟಿಕೆಟ್ಸ್ ಅಷ್ಟು ಕಷ್ಟ ಆಗಿದೆ ಸಿಗೋದು?
ಹೌದು, ಹನ್ನೆರಡು ಸಾವಿರ ಹೇಳ್ತಾವ್ರೆ ಅಲ್ಲೆಲ್ಲ.
ಓ, ಅಷ್ಟೊಂದು ಕಾಸ್ಟ್ಲಿನಾ?
ಹೌದು ಹೌದು ಮೇಡಮ್.
ಇವಾಗ will Jacks ಬೇರೆ ಇಂಗ್ಲೆಂಡಿಗೆ ವಾಪಸ್ ಹೋಗಿದಾರಲ್ಲ, ಆರ್ ಸಿ ಬಿಗೆ ಮ್ಯಾಕ್ಸಿ ರೀಪ್ಲೇಸ್ ಮಾಡ್ತಾರಾ?
ಅಯ್ಯೋ, ಅದೇನೋ ಅಷ್ಟೊಂದು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಆದರೆ ಈ ಮ್ಯಾಚ್ ಗೆಲ್ಲಿದ್ದಾರೆ ಖಂಡಿತ, ಅದೊಂದು ಹಂಡ್ರೆಡ್ ಪರ್ಸೆಂಟ್ ಇದೆ.
ಈ ಸಲ cup
Hundred percent hundred percent.
ಹೆಂಗಿದೆ C S K versus R C B?
ಇವತ್ತು ಆರ್ ಸಿ ಬಿನೇ.
ಪಕ್ಕ?
ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಇದು.
ಧೋನಿಗೆ ಯಾರು ಓಟ್ ಹಾಕಲ್ಲ ಹಂಗಾದ್ರೆ?
ಧೋನಿ ಅವರು ಒಳ್ಳೆ ಪ್ಲೇಯರೇ, ಆದರೆ ಇಲ್ಲಿ ನಮ್ಮ ಗ್ರೌಂಡಲ್ಲಿ ನಾವೇ ಹೊಡೆಯೋದು ಈ ಸಲ ಗ್ಯಾರಂಟಿ. ಇಷ್ಟೊಂದು ಚಾನ್ಸ್ ಬಂದವರಲ್ಲ, ಮತ್ತೆ ಈ ಚಾನ್ಸ್ ಬಿಡ್ತಾರಾ?
ಅದು ಸ್ಟಾರ್ಟಿಂಗ್ ಅಲ್ಲಿ ಫುಲ್ ಸೋತೋದ್ರಲ್ಲ.
ಸ್ಟಾರ್ಟಿಂಗ್ ಬಿಡಿ, ಈಗ ಬರ್ತಾರಲ್ಲ, ಈಗ ಚಾನ್ಸ್ ಸಿಕ್ಕಿದೆಯಲ್ಲ, ಇದ್ರನ್ನ ನೋಡಿ ಇವಾಗ ನೀವು ನೈಟು ಗೊತ್ತಾಗತ್ತಲ್ಲ ಮ್ಯಾಚ್.
ಮಳೆ ಬಿದ್ರೆ ಹೋಯ್ತಲ್ಲ ಮ್ಯಾಚ್.
ಮಳೆ ಬರಲ್ಲ ಬಿಡಿ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಬರಲ್ಲ.
ಹಂಡ್ರೆಡ್
ಮ್ಯಾಚ್ ಫುಲ್ ಕಂಪ್ಲೀಟ್ ಆಗುತ್ತೆ ಇವತ್ತು. ಮ್ಯಾಕ್ಸಿಮಮ್ ಒಂದು ಇನ್ನೂರೈವತ್ತು ಮಾಡ್ತಾರೆ ಸ್ಕೋರ್.
ಯಾರು ಗೆಲ್ಬೋದು?
ಆರ್ ಸಿ ಬಿನೇ.
ಪಕ್ಕ?
Hundred percent madam.
ಪಕ್ಕ R C B madam, hundred percent ಹೇಳೋದು ಆರ್ ಸಿ ಬಿನೇ.
Will Jacks ಮನೆಗೆ ಹೋದ್ರಲ್ಲ ಆದ್ರೆ?
Will backs will Jacks ಮನೆಗೆ ಹೋದ್ರು. ಈಗ ಯಾ ಮ್ಯಾಕ್ಸ್ ಮೇಲೆ ತುಂಬ ಹೋಪ್ ಇದೆ, ಅವ್ರು ಕಂಪಲ್ಸರಿ ಆಡಲೇಬೇಕು.
ಅವ್ರು ಕೆಲವು ಮ್ಯಾಚಸ್ ಸರಿಯಾಗಿ ಆಡಿಲ್ವಲ್ಲ ಈ
ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ madam. Hundred percent two hundred percent ಹೇಳಿ ಹೇಳ್ತೀವಿ, ಈ ಮ್ಯಾಚ್ ಹೊಡೆದೇ ಹೊಡಿತಾರೆ ಅವರು.
ಎಷ್ಟು ಟಾರ್ಗೆಟ್ ಕೊಡ್ಬೋದು ಆರ್ ಸಿ ಬಿ?
ಮೇಡಮ್, ಯಾವುದು ಫಸ್ಟ್ ಬ್ಯಾಟಿಂಗ್ ಬಿದ್ರೆ minimum two twenty fix madam, two twenty fix. ಏನನ್ನ ಚೇಸಿಂಗ್ ಬಿತ್ತಂದ್ರೆ ಸಿಕ್ಸ್ಟೀನ್ ಓವರ್ ಫಿಕ್ಸ್ ಮೇಡಮ್, ಹೊಡೆಯೋದಂತ ಪಕ್ಕ.
ಆದ್ರೆ ಯಾರು ಹೈಯೆಸ್ಟ್ ಸ್ಟ್ರಾಂಗೆಸ್ಟ್ ಪ್ಲೇಯರ್ಸ್?
ಸ್ಟ್ರಾಂಗೆಸ್ಟ್ ಅನ್ನೋದೇನು ಮೇಡಮ್, ಕೊಹ್ಲಿ ಇರೋವರೆಗೂ ಚೇಸಿಂಗ್ ಮಾಸ್ಟರ್ ಅನ್ನೋದು ಸುಮ್ಮನೆ ಅಲ್ಲ, ಅಷ್ಟು ಈಸಿಯಾಗಿ ಯಾರು ಹೇಳಿಲ್ಲ. ಚೇಸಿಂಗ್ ಮಾಸ್ಟರ್ ಅನ್ನೋದು ಕೊಹ್ಲಿ. ಅವ್ರು ಇರೋವರೆಗೂ ಚೇಸಿಂಗ್ ಅದೆಲ್ಲ ಎಷ್ಟೇ ಇರಲಿ ಮೇಡಮ್, ಅವ್ರಿತ್ತಂದ್ರೆ ಪಕ್ಕ ವಿನ್ ಆಗೇ ಆಗುತ್ತೆ.
ಮಳೆ ಬಿದ್ರೆ ಹೋಯ್ತು ಮ್ಯಾಚ್.
ಮಳೆ ಅಂದ್ ಮೇಡಮ್ ಈಗ ತುಂಬ ಇದರಲ್ಲಿ ಸ್ಪೆಷಾಲಿಟಿ ತುಂಬ ಇದೆ, ಆದರೂ ಭಯ ಯಾರಿಗಿಲ್ಲ. ಆ ದೇವರಲ್ಲಿ ಕೇಳೋದು ಒಂದೇ, ಇವತ್ತು ಮಳೆ ಬರಬಾರ್ದು ಅನ್ನೋದೇ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳ ಕೇಳೋದು ಅದು ಒಂದೇ, ಇನ್ನೇನಿಲ್ಲ. ಸೋತ್ರು ಗೆದ್ರು ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ. ಅಂಕಲ್ ಮಕ್ಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ.
ಅಷ್ಟ್ ದೂರದಿಂದ ಬಂದಿದ್ದೀರಾ, ಗೆಲ್ತಾರೆ ಅನ್ನೋ ಹೋಪ್ಸ್ ಇದೆಯಾ?
ಗೆಲ್ಲತ್ತೆ ಅಂತ ನಾವು ಬಂದೀವಿ ಮೇಡಮ್.
ಮಳೆ ಬಿದ್ದು ಸ್ಟಾಪ್ ಆಗ್ಬಿಟ್ರೆ ಮ್ಯಾಚ್?
ಮಳೆ ಆಗಲ್ಲ.
ಪಕ್ಕ?
ಪಕ್ಕ ಕನ್ಫರ್ಮ್ ಆಗಲ್ಲ.
ಫಾರ್ಮ್ ಅಲ್ಲೇ ಇದಾರಾ?
ಫಾರ್ಮಲ್ಲೇ, ಫುಲ್ ಫಾರ್ಮಲ್ಲೇ.
ಅಲ್ಲ, will will Jacks ಮನೆಗೆ ಹೋಗಿದಾನಲ್ವಾ?
ಹೋಗಿದ್ರೆ ಬೇಕು. ಇವತ್ತು ಮ್ಯಾಕ್ಸ್ವೆಲ್ ಬಂದಿದ್ದಾನೆ.
ಮ್ಯಾಕ್ಸ್ವೆಲ್ ಆಡ್ತಾರಾ?
ಇವತ್ತು ಆಡಲೇಬೇಕು ಮೇಡಮ್.
ಎಷ್ಟು ಕೊಡ್ಬೋದು ಟಾರ್ಗೆಟ್?
ಟಾರ್ಗೆಟು ಪೈಲಾ ಬ್ಯಾಟಿಂಗ್ ಇತ್ತಂದ್ರೆ ಎರಡು ನೂರು ಮ್ಯಾಗ ಹೋಗುತ್ತೆ.
ಚೇಸಿಂಗ್ ಇತ್ತಂದ್ರೆ
ಚೇಜಿಂಗ್ ಇತ್ತಂದ್ರೆ ಹದಿನೆಂಟು ಬಾಲ್ ಹದಿನೆಂಟು ಓವರ್ನಲ್ಲಿ ಮುಗಿಸ್ತಾ ಇದ್ದಾರೆ.
ಇವಾಗ ಆರ್ ಸಿ ಬಿ ಗೆದ್ರು ಪ್ಲೇ ಆಫ್ಸಿಗೆ ಹೋಗುತ್ತೆ ಅಂತ ಕನ್ಫರ್ಮ್ ಇಲ್ಲ?
ಕನ್ಫರ್ಮ್ ಇದೆ.
ಒಳ್ಳೆ ರನ್ ರೇಟ್ ಬೇಕಲ್ಲ?
ಬೇಕು, ಮಾಡ್ತಾರೆ. ವಿರಾಟ್ ಕೊಹ್ಲಿ ಫುಲ್ ಫಾರ್ಮ್ನಲ್ಲಿ ಇದೆ.
Full support Virat.
Full support.
R C B match ಹೆಂಗಿದೆ ಜೋಶು?
ಹೇಳೋಕ್ಕಾಗಲ್ಲ, ಆ ಥರ ತುಂಬ ಖುಷಿ ಖುಷಿಯಾಗಿದೆ. ತುಂಬ ಜನ ಬರ್ತಾ ಇದ್ದಾರೆ, ಹೊರಗಡೆಯಿಂದ ಬರ್ತಾ ಇದ್ದಾರೆ. ಆರ್ ಸಿ ಬಿ ಚೆನ್ನೈ ಹತ್ರ ಪಾಕ್ ಇಂಡಿಯಾ ಪಾಕಿಸ್ತಾನದ ಲೆಕ್ಕದಲ್ಲೇ ನಡೀತಾ ಇದೆ. ಇದು ನಮ್ಮ ಬ ಕರ್ನಾಟಕದಲ್ಲಿ ನಾವು ಇದ್ಕೊಂಡು ನಾವು ಆರ್ ಸಿ ಬಿಗೆ ಸಪೋರ್ಟು. ಯಾವತ್ತೂ ಆರ್ ಸಿ ಬಿ ವಿನ್ನೇ ಫಿಕ್ಸ್.
ಇಲ್ಲ, will Jacks ಮನೆಗೆ ಹೋಗಿದ್ದಾನಲ್ವಾ, ಏನ್ ಹೇಳ್ತೀರಾ?
Will Jacks ಮನೆಗೆ ಹೋದ್ರೆ ನಮ್ಮಲ್ಲೇ ಎಷ್ಟು ಜನ ಇದ್ದಾರೆ, ಒಬ್ಬರೇ ಬೇಕು ಅಂತಿಲ್ಲ. ಒಳ್ಳೆ ಟೀಮು, ಒಳ್ಳೆ ಫಾರ್ಮಲ್ಲಿ ಇದ್ರು will Jackson ಅವರು. ಈಗ ಹೋಗಿದ್ದಾರೆ, ಪರವಾಗಿಲ್ಲ. ನಮ್ಮ ಮ್ಯಾಕ್ಸ್ವೆಲ್ಲು ರೆಸ್ಟ್ ಕೊಟ್ಟಿದ್ದು, ಈಗ ರೆಡಿ ಆಗಿದ್ದಾರೆ, ಫುಲ್ ಫಾರ್ಮ್ ಬಂದಿದ್ದಾರೆ ಅವರು.
ಅಲ್ಲ, ವಿಲ್ ಜಾಕ್ಸ್ಗೂ ಮುಂಚೆ ನಮ್ಮ ಆರ್ ಸಿ ಬಿ ಅವ್ರು ಎಲ್ಲಾ ಮ್ಯಾಚು ಸೋತ್ಕೊಂಡೇ ಬಂದ್ರು.
ಅದಕ್ಕೋಸ್ಕರ ಈಗ will Jackson ಬಂದರು, ಐದು ಮ್ಯಾಚ್ ಕಂಟಿನ್ಯೂ ಹೊಡ್ಕೊಂಬಂದು ಈಗ ಜಸ್ಟ್ ಹೋಗಿದ್ದಾರೆ, ಪರವಾಗಿಲ್ಲ. ಅವ್ರು ಹೋಗಿದ್ದಾರೆ, ಖುಷಿ ಖುಷಿ. ಅವ್ರು ಬಂದಮೇಲೆ ಐದು ಮ್ಯಾಚ್ ನಾವು ಗೆದ್ದಿರೋದು. ಈಗ ಹೋಗಿದ್ದಾರೆ, ಪರವಾಗಿಲ್ಲ. ಅವ್ರನ್ನ ಬೀಡ್ ಬೀಡ್ ಕೊಟ್ಟಿದ್ದೀವಿ. ಈಗ ಬಂದು ಮ್ಯಾಕ್ಸ್ವೆಲ್ನ ಒಳಗಡೆ ಕರ್ಕೊಳ್ತೀವಿ, ಈಸಿಯಾಗಿ ಹೊಡ್ಕೊಬರ್ತೀವಿ.
ಆರ್ ಸಿ ಬಿ ಅವ್ರು ಜಸ್ಟ್ ಗೆದ್ರೆ ಸಾಕಾಗಲ್ಲ ಅಂತಾರೆ.
ಹೌದು, ನಮ್ಮ ರನ್ ರೇಟ್ ಮೇಲೆ ಏನು ಕೊಟ್ಟಿದ್ದಾರೆ ಅದ್ರ ರನ್ ರೇಟ್ ಮೇಲೆ ಗೆಲ್ತೀವಿ.
ನಾವು ಆರ್ ಸಿ ಬಿ ಪರ ಬಂದವೆ ಮತ್ತು ವಿರಾಟ್ ಕೊಹ್ಲಿ ಪರವಾಗಿ ಬಂದವೆ. ಆಮೇಲೆ M S Dhoni last match ಅಲ್ಲ, ಅದಕ್ಕೋಸ್ಕರನೂ ಬಂದವೆ. ಐದು ಸಾವಿರ ಆಗಲಿ ಹತ್ತು ಸಾವಿರ ಆಗಲಿ ಟಿಕೆಟ್ ನೋಡಲೇಬೇಕಂತ ಬಂದಿರೋದು. ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ ತಾಲೂಕು.
ಆ, ಮಳೆ ಬಿದ್ಬಿಟ್ರೆ ಇವತ್ತು?
ಮಳೆ ಬಂದರೆ ಹತ್ತು ಓವರ್ ಆಡ್ಸಿ ಆಡ ಸರ್ ಅಂತ ನಾವು ಕಾನ್ಫಿಡೆಂಟಾಗೆ ಬಂದಿರೋದು. ಅದಕ್ಕೋಸ್ಕರ ಬಂದ ನೋಡಲೇಬೇಕಂತ ಬಂದವು.
ನೀವು C S B support, R C B?
ನಾವು Dhoni fans.
R C C S
C ಹಾಂ ಸಿ ಎಸ್ಗೆ ಸಪೋರ್ಟ್. ನಾವು ಧೋನಿ ಲಾಸ್ಟ್ ಮ್ಯಾಚ್ ಅಲ್ಲ, ಅದಕ್ಕೋಸ್ಕರನೇ ಬಂದಿರೋದು ನೋಡೋಕ್ಕೆ.
ಕನ್ಫರ್ಮ್ ಲಾಸ್ಟ್ ಮ್ಯಾಚ್ ಅಂತ?
ಹಾಂ, ಲಾಸ್ಟ್ ಮ್ಯಾಚ್ ಅಂತ ಕನ್ಫರ್ಮ್. ಅವ್ರು ಮೊನ್ನೆ ಚೆನ್ನೈದಲ್ಲಿ ಇದು ಮಾಡಿದಾರಲ್ಲ, ಅದಕ್ಕೆ ಅನೌನ್ಸ್ ಮಾಡಿದಾರಲ್ಲ, ಹಂಗೆ ಲಾಸ್ಟ್ ಮ್ಯಾಚ್ ಅಂತ ನಮಗೆ ಕನ್ಫರ್ಮ್ ಆಗಿ ಇದಕ್ಕೋಸ್ಕರ ಬಂದಿರೋದು. ಧೋನಿನೇ ಇದು ಮಾಡ್ಬೇಕು.
ಇವತ್ತು ಟಫ್ ಫೈಟ್ ಇದೆ.
ಹೈ ಫೈಟ್, ಸ್ಟ್ರೈಟ್ ಫೈಟ್ ಇದೆ.
ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಈ ಸಲ ಕಪ್ ನಮ್ದೇ ಅಂತ ಇದಾರೆ.
ಅಂತಿದ್ದಾರೆ. ನಾವು ಧೋನಿ ಕಪ್ ನಮ್ದು ಲಾಸ್ಟ್ ಮ್ಯಾಚ್ ಅಂತ ನಾವು ಇದು ಮಾಡ್ತೀವಿ.
ಹೆಂಗ್ ಹೆಂಗ್ ಫೈಟ್ ಕೊಡ್ತೀರಾ ನೀವು ಮತ್ತೆ?
ಫೈಟ್ ನೋಡೋಣ, ಆಟ ಹೆಂಗಿರುತ್ತೆ, ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ನೋಡಿ ಇದು ಮಾಡೋದು.
ಇವತ್ತು ಹೋಮ್ ಟೌನ್ ಮ್ಯಾಚ್ ಬೇರೆ, ನಮ್ಮ R C B
last match ಬೇರೆ, ದ- the- ಇಲ್ಲ, ಬೆಂಗಳೂರು ಲಾಸ್ಟ್ ಮ್ಯಾಚ್ ಅಲ್ಲ, ಧೋನಿದ್ ಬೇರೆ, ಅದಕ್ಕೋಸ್ಕರ ನಾವು ಬಂದಿರೋದು. ಲಾಸ್ಟ್ ಮ್ಯಾಚ್ ಅಲ್ಲ, ಧೋನಿ ಇನ್ಮೇಲೆ ಆಡಲ್ಲ ಅವನು, ಅದಕ್ಕೋಸ್ಕರ ನಾವು ಸಿ ಎಸ್ಗೆ ಸಪೋರ್ಟ್ ಮಾಡ್ತೀವಿ.
R C B support madam, Dhoni fans ಆದ್ರೆ.
ಅದೇಂಗ್ sir R C B support?
ಅದೇ ಎಲ್ಲ ಇಂಡಿಯಾದವರೇ ಅಲ್ಲ, ಟಿಕೆಟ್ ಸಿಗ್ತಾ ಇಲ್ಲ, ದೂರದಿಂದ ಬಂದೀವಿ ನಾಳೆಯಿಂದ. ಐದಲ್ಲ ಐವತ್ತು ಸಾವಿರ ಆದ್ರೂ ಟಿಕೆಟ್ ಕೊಟ್ಟು ಸಿಕ್ಕರು ತಗೊಂಡ್ ನೋಡ್ತೀವಿ ಇವತ್ತು ಧೋನಿ ಲಾಸ್ಟ್ ಮ್ಯಾಚ್ ಅಂತ.
ಯಾರು ಗೆಲ್ಬೋದು ಮತ್ತೆ?
ಧೋನಿ ಗೆಲ್ತಾರ, ಚೆನ್ನೈ.
ಚೆನ್ನೈ ಪಕ್ಕ?
ಚೆನ್ನೈ.
ಆದ್ರೆ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಈ ಸಲ ಕಪ್ ನಮ್ದೇ ಅಂತ ಇದಾರೆ.
ಅದ ಪ್ರತಿ ವರ್ಷನೇ ಹೇಳ್ತಿದಾರೆ ಈ ಸಲ ಕಪ್ ನಮ್ದೆ ಅಂತ. ಈ ಸರಿ ಧೋನಿ ಲಾಸ್ಟ್ ಅಲ್ಲ, ಗೆದ್ದೇ ಗೆಲ್ತಾರೆ ಧೋನಿ.
ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮ್ ಅಲ್ಲಿ ಇದಾರಪ್ಪ.
ಅದು ಆ ಕಡೆನೂ ಇದ್ದಾರೆ ಶಿವಮ್ ಡುಬೆ ಅವರು, ಪ್ರತಿ ವರ್ಷ ಇರ್ತಾರೆ, ರನ್ ರೇಟ್ ಕೊಡ್ತಾನೆ ಇರ್ತಾರೆ, ಧೋನಿ ಕಪ್ ಗೆಲ್ತಾನೆ ಇರ್ತಾರೆ.
ಈ ಸಲ ಆರ್ ಸಿ ಬಿ ಫಿಕ್ಸ್ ಆಗಿದ್ದಾರೆ ನಮ್ದೇ ಕಪ್ ಅಂತ.
ಚೆನ್ನೈದವರು ಫಿಕ್ಸ್ ಆಗಿದ್ದಾರೆ ಲಾಸ್ಟ್ ಅಂತ. ಹೊಸ ಅಧ್ಯಾಯ ಅಂದ್ರು ಸೋತ್ಕಂತ ಬಂದ್ರೆ ಇವಾಗ ಗೆಲ್ತಾ ಇದಾರೆ. ಅವಾಗೇನೆ ಇಷ್ಟು ಎಫರ್ಟ್ ಹಾಕಿದ್ರೆ ಅವಾಗೇನೆ ಗೆದ್ಬಿಡೋರು.
ಡಿಸ್ಟಿಕ್ ಸಿರುಗುಪ್ಪ ತಾಲೂಕಿಂದ ಬಂದಿದ್ದೀನಿ. ನೂರು ಜನ ನೂರು ಹೇಳಿದ್ರು ಕೂಡ ಇವತ್ತು ಹೊಡಿಯೋದು ಆರ್ ಸಿ ಬಿನೇ. ಇದು ಹೊಸ ಅಧ್ಯಾಯ ಅಂತ ಏನು ಹೇಳಿದಾರಲ್ಲ, ಇವತ್ತು ಪ್ರೂವ್ ಮಾಡಿ ತೋರಿಸ್ತೀವಿ ಮೇಡಮ್. ಯಾರು ಏನೇ ಹೇಳಲಿ, ನಾವು ಪಕ್ಕ ಆರ್ ಸಿ ಬಿ ಅಭಿಮಾನಿ. ಈ ಸಲ ಕಪ್ ನಮ್ಮದೇ ಫಿಕ್ಸ್.
ಮತ್ತೆ ಸಿ ಎಸ್.
ಅವ್ರು ಇವತ್ತು ಲಾಸ್ಟ್ ಧೋನಿದು ಮ್ಯಾಚು.
ಅಂತಾರೆ ಮೇಡಮ್, ನೂರು ಜನ ನೂರು ಅಂತಾರೆ. ನಮ್ಮ ಕಾನ್ಫಿಡೆಂಟ್ ನಮ್ಮಲ್ಲಿರುತ್ತೆ. ನೂರು ಜನ ನೂರಲ್ಲಿ ಈ ಸಾರಿ ನಮ್ಮದೇ ಕಪ್. ಇವತ್ತು ವಿರಾಟ್ ಕೊಹ್ಲಿ ಪರ್ಫಾರ್ಮೆನ್ಸ್ ನೋಡಿ ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಇವತ್ತು ಹದಿನೆಂಟು ಹದಿನೆಂಟು ಹದಿನೆಂಟು.
ಮೇಡಮ್ ಹದಿನೆಂಟು ಹದಿನೆಂಟು ನಮ್ಮ ಲಕ್ಕು, ಹಂಗಾಗಿ ಈ ಸಲ ಕಪ್ ನಮ್ಮದೇ. ಹಂಗಾಗ್ಬಿಟ್ಟು ಹೇಳ್ತಾ ಇದ್ದೀನಿ, ಹದಿನೆಂಟು ಹದಿನೆಂಟು ಅನ್ನೋದು ನಮಗೆ ಫ್ಯಾನ್ಸಿ ನಂಬರ್, ಲಕ್ಕಿ ನಂಬರ್. ಈ ಸಲ ಕಪ್ ಹೊಡೆದೇ ಹೊಡಿತೀವಿ ಮೇಡಮ್. ಇವತ್ತು ಕ್ವಾಲಿಫೈ ಆಗೇ ಆಗ್ತೀವಿ
ಧೋನಿ ಅವರು ಈ ಸಲ ಲಾಸ್ಟ್ ಮ್ಯಾಚು ಪ್ಲೇ ಆಫ್ಸಿಗೆ ಹೋಗ್ತೀವಿ.
ಮೇಡಮ್. ಪ್ರತಿ ಸಲ ಧೋನಿ ಅವರು ಲಾಸ್ಟ್ ಮ್ಯಾಚ್ ಲಾಸ್ಟ್ ಮ್ಯಾಚ್ ಅಂತಾನೆ ಇರ್ತಾರೆ. ಮುಂದೆ ಬಂದಾಗೆಲ್ಲ ಮತ್ತೆ ಶೆಡ್ಯೂಲ್ ಕೊಡ್ತಾನೆ ಇರ್ತಾರೆ. ಅಂಥವ್ರನ್ನೆಲ್ಲ ನಂಬಲ್ಲ ನಾವು.
ಅಭಿಮಾನ ಇದೆ ಮೇಡಮ್, ಆದರೆ ವಿರಾಟ್ ಕೊಹ್ಲಿ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ. ನಮಗೆ ಧೋನಿ ಅಂದರೆ ನಮ್ಮ ಪಂಚ ಪ್ರಾಣ ಮೇಡಮ್.
ಯಾಕೆ
ಅವರು
ವಿರಾಟ್ ಕೊಹ್ಲಿ ಯಾಕೆ ಇಷ್ಟ ಇಲ್ಲ?
ಅವರು ಟೀಮ್ಗೆ ಆಡಲ್ಲ, ಸ್ವಂತ ವೈಯಕ್ತಿಕ ಆಡ್ತಾರೆ. ಸ್ಕೋರು ಅವ್ರು ಅವರು ಅವ್ರು ಬೆಳಿಬೇಕಂತ ಆಡ್ತಾರೆ. ನಮ್ಗೆ ಹಾಗೆ ಬೇಡ. ನಮ್ಗೆ ಧೋನಿ ಅವ್ರು ಹೆಂಗಿದಾರೆ ಗೊತ್ತಾ, ಅವರು ಅವರು ಬೆಳಿಬೇಕು, ಟೀಮು ಬೆಳಿಬೇಕು, ಅವ ಹಾಗೆ ಮಾಡ್ತಾರೆ ನಮ್ಮ ಧೋನಿ ಅವರು. ನಮಗೆ ಧೋನಿ ಅಂದ್ರೆ ತುಂಬ ಇಷ್ಟ ಮೇಡಮ್.
ಈ ಸಲ ಆರ್ ಸಿ ಬಿಗೆ ಹೋಮ್ ಟೌನ್ ಸಪೋರ್ಟ್ ಮಾಡ್ತಾ ಇದೆಯಲ್ಲ,
ಹಾಂ, ಹೋಮ್ ಟೌನ್ ಇದೆ ಅಂದರೆ ಹೋಮ್ ಟೌನಲ್ಲೇ ಸೋತಿಲ್ವಾ ಮೇಡಮ್? ಯಾರಿದ್ದು ಯಾರಿದ್ದನ್ನು ಇವರು ಬೆಂಗಳೂರು ಸೋತೇನೆ ಇಲ್ವಾ?
ಫಾರ್ಮಲ್ಲಿ ಇದಾರೆ ಇವಾಗ ನಮ್ಮ ಆರ್ ಸಿ ಬಿ ಅವರು.
ಪ್ರತಿ ವರ್ಷ ಫಾರ್ಮಲ್ಲಿ ಇರ್ತಾರೆ ಮೇಡಮ್. ಏನು ಮಾಡೋದು ಅಂತ ಒಂದು ಅಂತ ಒಂದು ಲೆಕ್ಕಕ್ಕೆ ಬರಲ್ಲ ಮೇಡಮ್. ಯಾರು ಕಪ್ ಒಯ್ತಾರಲ್ಲ ಅದು ಆದ್ಮೇಲೆ ಇರುತ್ತೆ ಮೇಡಮ್.
ಈ ಸಲ ಆರ್ ಸಿ ಬಿದೆ ಕಪ್ ಅಂತ ಇದಾರಪ್ಪ ಎಲ್ಲ.
ಅದೇನು ಪ್ರತಿ ವರ್ಷ ಹತ್ ನಾ ನಾನು ಬುದ್ಧಿ ತಿಳಿದಾಗಿಂದ ಮೇಡಮ್ ಹದಿನಾಲ್ಕು ವರ್ಷ ಆಯ್ತು ನಾನು ನೋಡ್ತಾ ಇದ್ದೀನಿ. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತಾರೆ. ಏನು ನಾವು ನೋಡ್ತಾ ಇದ್ದೀವಿ, ಒಯ್ತಾರೆ ಒಯ್ತಾರೆ ಅಂತ. ಏನು ನಡೀತಾ ಇಲ್ಲ ಮೇಡಮ್ ಅದು.
ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಪಟ್ಟಿಡ್ದು ಕೂತಿದ್ದಾರೆ, ನಾವ್ ಈ ಸಲ ಆರ್ ಸಿ ಎಸ್ ಕೆನ ಮನೆಗೆ ಕಳ್ಸೇ ಕಳ್ಸ್ತೀವಂತ.
Wait see and watch madam. ಇವತ್ತು ಸಾಯಂಕಾಲ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ಧೋನಿ ಅವ್ರು ಮತ್ತೆ ಟಾಪಲ್ಲಿ ಬರುತ್ತಾರೆ. ಕಪ್ ಏನಿದು ಚೆನ್ನಾಗಿ ಇದು ವರ್ಷ.
ಮಳೆ ಬಿದ್ರೆ ಮ್ಯಾಚ್ ಸೋತೋಗುತ್ತಲ್ಲ.
ಮಳೆ ಮಳೆ ಬಿದ್ದರು ಇದಾಗ ಇದಾದ್ರು ಮೇಡಮ್ ನಮ್ಮ ಚೆನ್ನೈದವ್ರು ರನ್ ರೇಟಲ್ಲಿ ಮತ್ತೆ ಕ್ವಾಲಿಫೈ ಆಗಿರ್ತಾರೆ ಮೇಡಮ್. ಮತ್ತೆ ಮತ್ತೆ ಕ ಮಳೆ ಬಂದರು ಮಳೆ ಬಂದ್ರೂ ನಮ್ಮ ಚೆನ್ನೈದವರು ರನ್ ರೇಟಲ್ಲಿ ಮೇಲೆ ಬರುತ್ತಾರೆ, ಮತ್ತೆ ಕಪ್ ಒಯ್ಯುತ್ತಾರೆ ಮೇಡಮ್. ಅದನ್ನ ಹೊಸದಲ್ಲ ನಮಗೆ. ನಾವು ನಮ್ಮಲ್ಲಿ ಐದೈದು ಕಪ್ ಇದಾವೆ ಮೇಡಮ್.
ಕೊಹ್ಲಿ ಬಗ್ಗೆ ಮಾತಾಡ್ತಾ ಇದ್ರೆ ನೀವು, ಚಿರತೆ ಗೊತ್ತಾ ನಿಮ್ಗೆ ಯಾವ ತರ ಓಡುತ್ತೆ ಅಂತ? ನಾಳೆ ಇರ್ರಿ ಹೊಡಿತಾರೆ, ಹೆಂಗಿರುತ್ತೆ ಹೇಳಿ? ನಾಯಿಗೆ ನಾಯಿ ಹೊಡ್ದಂಗ್ ಹೊಡಿತಾರೆ. ಯಾವತ್ತಿದ್ರು ಸೋತ್ರು, ಹದಿನಾರು ವರ್ಷದಿಂದ ಕಪ್ಪೆಗಿದ್ದಲ್ಲ, ಆದ್ರೂ ನೋಡಿದಿರಲ್ಲ ಅಭಿಮಾನಿಗಳು. ಎರಡು ವರ್ಷ ಬ್ಯಾನ್ ಆಗ್ಬಿಟ್ಟು ಆ ತರ ಹಿಸ್ಟ್ರಿನೇ ಇಲ್ಲ ಸರ್. ಯಾವತ್ತಿದ್ರು ಆ
ಆರ್ ಸಿ ಬಿದು ಹೆಂಗಿದೆ ಎಕ್ಸೈಟ್ಮೆಂಟ್ ಇವತ್ ಮ್ಯಾಚ್ ಗೆಲ್ಲುತ್ತೆ ಅಂತನಾ?
ಖಂಡಿತ ಗೆಲ್ಲತ್ತೆ ಮೇಡಮ್.
ಎಷ್ಟ್ ರನ್ ರೇಟ್ ಕೊಡ್ಬೋದು?
ಮೇಡಮ್ ಫಸ್ಟ್ ಬ್ಯಾಟಿಂಗ್ ಬಂದ್ರೆ ಒಂದು ಇನ್ನೂರ ಐವತ್ತು ಇನ್ನೂರ ನಲವತ್ತು ಚೇಸ್ ಮಾಡ್ಬೋದು. ಖಂಡಿತ ಅವ್ರನ್ನ ಒಂದು ನೂರ ಐವತ್ತು ನೂರ ಅರವತ್ತರಲ್ಲಿ ಕಟ್ ಹಾಕ್ತಾರೆ
ನಂಬಿಕೆ ಇದೆಯಾ?
ಖಂಡಿತ.
ಈ ಸಲ ತುಂಬಾ ಟಫ್ ಫೈಟ್ ಇದೆ, ತುಂಬಾ ಜನ ಸಿ ಎಸ್ ಕೆ ವಿನ್ ಆಗತ್ತೆ ಅಂತ ಇದಾರೆ.
ಇಲ್ಲ ಮೇಡಮ್, ಅಲ್ಲ ಯಾವ ಒಂದು ತಿಂಗಳಿಂದನೇ ಆರ್ ಸಿ ಬಿ ಕತೆ ಮುಗ್ದೋಯ್ತು, ಪ್ಲೇ ಆಫ್ ಇಂದ ಆಚೆ ಹೋಗಿದ್ರು ಅಂತ ಹೇಳ್ತಾ ಇದ್ರು.
ಐದು ಮ್ಯಾಚ್ ಕಂಟಿನ್ಯೂ ಆಗಿ ಹೊಡ್ಕೊಂಡ್ ಬಂದಿದ್ದಾರೆ. ಇದು ಮ್ಯಾಚ್ ಗೆಲ್ಲೇ ಗೆಲ್ಲತ್ತೆ. ಅದು ಹೋಮ್ ಗ್ರೌಂಡ್ ಬಿಟ್ಕೊಡ್ತಾರಾ? ಖಂಡಿತ ಅಭಿಮಾನಿಗಳಿಗಂತೂ ನಿರಾಸೆ ಆಗಲ್ಲ, ಖಂಡಿತ ಗೆದ್ದೇ ಗೆಲ್ತೀವಿ.
ಮಳೆ ಬಿದ್ರೆ ಮ್ಯಾಚ್ ರದ್ದಾಗತ್ತೆ, ಒನ್ ಒನ್ ಪಾಯಿಂಟ್ ಈಚ್ ಆಗತ್ತೆ. ಅವಾಗ ಆರ್ ಸಿ ಬಿ ಮನೆಗೆ ಹೋಗ್ಲೇಬೇಕು.
ಖಂಡಿತ ಅದು ದೇವ್ರ ಇಚ್ಛೆ ಅಲ್ಲ ಮೇಡಮ್, ಅದು ನಾವೇನು ಮಾಡೋಕ್ಕಾಗಲ್ಲ. ಕಣದಲ್ಲಿ ಇಳಿದು ನಾವು ಫೈಟ್ ಮಾಡ್ತೀವಿ ಅಂದ್ರೆ ಖಂಡಿತ ಆರ್ ಸಿ ಬಿ ಗೆಲ್ಲತ್ತೆ ಅನ್ನೋ ವಿಶ್ವಾಸ ನಮ್ಗೆ ಖಂಡಿತ ಇದೆ.
ಈ ಸಲ ಕಪ್ ನಮ್ದಾಗತ್ತಾ?
ಖಂಡಿತ ಆಗತ್ತೆ. ಪ್ಲೇ ಆಫ್ಸ್ಗೆ ಎಂಟ್ರಿ ಆದ್ರೆ ಇವಾಗ ಯಾರನ್ನೇನು ಆಚೆ ಕಳಿಸಿದಾರೋ ಅದ್ರ ಮೇಲೆ ಮೂರು ಟೀಮ್ ಏನಿದೆಯೋ ಮೂರು ಟೀಮ್ ಏನಿದೆಯೋ ಅದನ್ನು ಖಂಡಿತವಾಗೂ ಆಚೆ ಕಳಿಸ್ತಾರೆ. ಆ ವಿಶ್ವಾಸ ಆರ್ ಸಿ ಬಿ ಅಭಿಮಾನಿಗಳು ಎಲ್ರಿಗೂ ಇದೆ, ನಮ್ಗಂತೂ ಖಂಡಿತ ಇದೆ.
ಎಲ್ಲ ಎತ್ಕೊಂಡ್ ಬಂದ್ಬಿಟ್ಟಿದ್ದೀರಾ?
ಇವತ್ತು ನಮ್ಮ ತು ಘಾಟಿ ಸುಬ್ರಹ್ಮಣ್ಯ ಹತ್ರ ಪೂಜೆ ಮಾಡಿ ಘಾಟಿ ಸುಬ್ರಹ್ಮಣ್ಯಗೆ ಇವತ್ತು ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕಾಚಳ್ಳಿ ಅಂತ ಇಡೀ ರಾಜ್ಯ ಇಡೀ ದೇಶಕ್ಕೆ ಫೇಮಸ್ ಆಗಿರ್ತಕ್ಕಂಥ ಹಣಸು ಅಂತ ಹೇಳ್ಬೋದು ಇದು ಹಲಸಿನ ಹಣ್ಣು. ಅದಕ್ಕೆ ಇವತ್ತು ಕೊಹ್ಲಿ ಅವ್ರಿಗೆ ಕೊಟ್ಬಿಟ್ಟು ಶುಭ ಆಗಲಿ ಅಂತೇಳಿ ಹಾರೈಸಕ್ಕೆ ಬಂದಿದ್ದೀನಿ ಇವತ್ತು.
ಟಿಕೆಟ್ ಸಿಗ್ತಾ?
ಹಾಂ, ಟಿಕೆಟ್ ಇದೆ ಮೇಡಮ್.
ಯಾರು ಗೆಲ್ಬೋದು R C B?
R C B ಗೆಲ್ತಾರೆ. ಇವತ್ತೇನು ಕಾಡಿನ ರಾಜ ಅಂತೇಳಿ ಸಿಂಹನ ಕರಿತೀವಿ, ಅದೇ ಥರ ನಮ್ಮ ಆರ್ ಸಿ ಬಿಯ ರಾಜ ಯಾರು ಅಂದರೆ ಅದು ನಮ್ಮ ವಿರಾಟ್ ಕೊಹ್ಲಿ ಸರ್ ಅಂತಲೇ ಹೇಳ್ಬೋದು. ಆದ್ದರಿಂದ ಆರ್ ಸಿ ಬಿ ಇನ್ನಾಗುತ್ತೆ. ಇಡೀ ರಾತ್ರಿ ಎಲ್ಲ ಸ ಚೆನ್ನೈಗೆ ನಿದ್ದೆ ಇರಲ್ಲ, ಯಾಕಂದರೆ ಕಾಡಿನಲ್ಲಿ ಆ ಯಾವಾಗ ಸಿಂಹ ಅಟ್ಯಾಕ್ ಆಗುತ್ತೆ ಅಂತೇಳಿ ನೈಟೆಲ್ಲ ನಿದ್ದೆ ಮಾಡಿರಲ್ಲ ಗಜಪಡೆ. ಆ ಥರ ಇವತ್ತು ನೈಟೆಲ್ಲ ನಿದ್ದೆ ಮಾಡಿರಲ್ಲ ಸಿ ಎಸ್ ಕೆ ಅಂತಲೇ ಹೇಳ್ಬೋದು. ಯಾವ ಟೈಮಲ್ಲಿ ಅಟ್ಯಾಕ್ ಮಾಡುತ್ತೋ ಅಂತೇಳಿ ಕಾಯ್ತಾ ಇರುತ್ತೆ. ಆದ್ದರಿಂದ hundred percent R C B win ಆಗೇ ಆಗುತ್ತೆ.
ಅಲ್ಲ, will Jacks ವಾಪಸ್ ಇಂಗ್ಲೆಂಡಿಗೆ ಹೋಗಿದ್ದಾರೆ, ಫಾರ್ಮ್ ಕಳ್ಕೊಂಡ್ಬಿಟ್ರೆ ಆರ್ ಸಿ ಬಿ?
ಖಂಡಿತ ಇಲ್ಲ ಮೇಡಮ್. ನಾವು ಕಿಂಗ್ ಕೊಹ್ಲಿ ಅಂತಿದಾರಲ್ಲ, ಅವ್ರೊಬ್ರಿದ್ರೆ ಸಾಕು ಮ್ಯಾಚಿನಾಗೆಲ್ಲ ಅಂತ ಒಂದು ಶಕ್ತಿ ಹುಮ್ಮಸ್ಸು ಇಡೀ ಟೀಮಿಗೆ ಬರುತ್ತೆ. ಅವರೊಬ್ಬ ಒಬ್ರು ಇದ್ದರೆ ಸಾಕು ಕ್ರೀಸಲ್ಲಿ ಹಂಡ್ರೆಡ್ ಪರ್ಸೆಂಟು ವಿನ್ ಮಾಡೇ ಮಾಡ್ತಾರೆ. ಇಡೀ ರಾಜ್ಯದ ಹಳ್ಳಿ ರೈತರ ಪರವಾಗಿ ಇವತ್ತು ಅವ್ರಿಗೆ ಶುಭ ಹಾರೈಸೋಕ್ಕೆ ಬಂದಿದ್ದೀವಿ. ಹಾಗೆ hundred percent R C B win ಆಗೇ ಆಗುತ್ತೆ. ಇವತ್ತು ದೇಶ ಇಡೀ ಇಡೀ ದೇಶ ಎಲ್ಲ ನಮ್ಮ ಬೆಂಗಳೂರು ಕಡೆ ನೋಡ್ತಾ ಇದೆ. ಆದ್ದರಿಂದ ವಿಧಿ ವಿವಿಧ ಸಂಘಟನೆಗಳು ಬೆಂಬಲ ಕೊಟ್ಟಿದೆ. ಅದೇ ಥರ ರಾಜ್ಯದ ಹಳ್ಳಿ ರೈತರು ಕೂಡ ಆರ್ ಸಿ ಬಿ ಅವ್ರಿಗೆ ಬೆಂಬಲ ಕೊಟ್ಟು ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀವಿ ನಾವು ಇವತ್ತು.
ಗದಗಿಂದ ಬಂದಿದ್ದೀವಿ, ಟಿಕೆಟ್ ಸಿಗ್ತಾ ಇಲ್ಲ. ಎಲ್ಲ ಬೇ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹೇಳ್ತಿದ್ದಾರೆ. ಅದಕ್ಕೆ ನಾವು ಸುಮ್ಮನೆ ಈಗ ಮತ್ತು ನಮಗೆ ಭಾಳ ಇದಾಯಿತು, ಆರ್ ಸಿ ಬಿ ಗೆಲ್ಬೇಕಂತೇಳಿ ನಮಗೆ ಭಯಂಕರ ಇದಾಗಿದೆ. ಆರ್ ಸಿ ಬಿನೇ ಗೆಲ್ಲೋದು. ಜೈ ಆರ್ ಸಿ ಬಿ, ವಿರಾಟ್ ಕೊಹ್ಲಿನೇ ಗೆಲ್ಲೋದು.
ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಮ್ಯಾಚ್ ನೋಡಕ್ಕೆ?
ಮ್ಯಾಚ್ ನೋಡೋಕೆ ಅಲ್ಲಿಂದನೇ ಇಲ್ಲಿ ತುಂಬ ಇದರ್ಲಿಂದನೇ ಬಂದಿದ್ವಿ ಮೇಡಮ್. ವಿರಾಟ್ ಕೊಹ್ಲಿ ನೋಡ್ಬೇಕಂತೇಳಿನೇ ಬಂದಿದ್ದೀವಿ ಅವ್ರದ್ದು ಆಟನೇ.
ಅಂದ್ರೆ ಫಾರ್ಮ್ ಇಂದ ಕಳ್ಕೊಂಡ್ಬಿಟ್ರೆ ಆರ್ ಸಿ ಬಿ ಅವ್ರು ನರ್ವಸ್ ಆಗಿ ಸಿ ಎಸ್ ಕೆ ಮೇಲೆ ಸೋತೋತಾರೆ.
ಬಟ್ ಟಿಕೆಟ್ ಸಿಗ್ತಿಲ್ಲ.
ಇಲ್ಲ ಮೇಡಮ್, ಪಕ್ಕ ಗ್ಯಾರಂಟಿ ಆರ್ ಸಿ ಬಿನೇ ಗೆಲ್ಲೋದು.
ಇಲ್ಲ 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 ಮೇಡಮ್, ಗ್ಯಾರಂಟಿ ಗೆಲ್ತಾರೆ ಹಂಡ್ರೆಡ್.
ಲಾಸ್ಟ್ ಮ್ಯಾಚ್ ಕೂಡ ಎಸ್ ಆರ್ ಎಚ್ ಅವರು ಮ್ಯಾಚ್ ಇದು ಡ್ರಾ ಆಗೋಯ್ತು, ರದ್ದಾಗೋಯ್ತು.
ಹಾಂ,
ಅದೇನಾದ್ರೂ ಆರ್ ಸಿ ಬಿಗೆ ಮೈನಸ್ ಪಾಯಿಂಟ್ ಆಗೋಗಿದ್ಯಾ?
ಇಲ್ಲ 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 madam, R C R C B ಗೆಲ್ಲೋದು ಮಾತ್ರ ಆರ್ ಸಿ ಪಕ್ಕಾ madam, hundred percent
ಇವತ್ತೇನಿಲ್ಲ ಮೇಡಮ್, ಜಿದ್ದಾ ಜಿದ್ದಿ ಇವತ್ತು ಇರೋದೇ ಮಾತ್ರ ಆರ್ ಸಿ ಬಿನೇ ಗೆಲ್ಲೋದು ಪಕ್ಕ.
Full support ಇದೆ.
full support madam.
Full support.
But ಎಲ್ಲ ಸಿ ಎಸ್ ಕೆ ಫ್ಯಾನ್ಸ್ ಹೇಳ್ತಾ ಇದಾರೆ ಧೋನಿದು ಲಾಸ್ಟ್ ಮ್ಯಾಚ್ ಇದು,
ಏ
ಲಾಸ್ಟ್ ಮ್ಯಾಚ್ ಅವ್ರು ಹೋಗ್ಬಿಡ್ತಾರೆ ಮೇಡಮ್, ಮನೆಗೆ ಹೋಗ್ಬಿಡ್ತಾರೆ.
ಮಳೆ ಬಿದ್ರೆ ನಾವು ಹೋಗ್ತೀವಲ್ಲ.
ಮಳೆ ಅಂತೂ ಬೀಳಂಗಿಲ್ಲ ಮೇಡಮ್ ಇವತ್ತು, ಖಂಡಿತ ಬೀಳಂಗಿಲ್ಲ ಮೇಡಮ್.
ಬೀಳಲ್ಲ ಮೇಡಮ್, ಹಂಡ್ರೆಡ್ ಪರ್ಸೆಂಟ್. ಇವತ್ತು ವಿರಾಟ್ ಕೊಹ್ಲಿದು hundred hundred fix hundred run ಹೊಡೆದ ಹೊಡಿತಾನೆ Virat Kohli. Fix highest highest score Virat Kohli ಇದೆ ಮೇಡಮ್. ಜೈ R C B, R C B win ಅಂತ ಆಗೋದು ಗ್ಯಾರಂಟಿನೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.